అన్నమయ్య అందరి హృదయాల్లో భక్తి భావాన్ని భక్తికి ఎలాంటి जय राम जय जय राम श्री राम जय राम, दिया राम mm

ఎక్కడైతే ఈ నామ సంకీర్తన తక్కువ ఉంటుందో సమాజంలో ఇంత అశాంతి కారణం ఈ భగవచ్చు నామ సంకీర్తనం చేసే శాతం అనేది తక్కువ ఇష్టం వచ్చిన నామస్కారం చేస్తే ఈ సమస్యలన్నీ జోటం ಇದು ಒಂದು ತಿಂಗಳು ಒಂದು ಒಂದು ಸರ ನಾಸನ ಕಾರಣದಿಂದ ನಾಸನ ಸ್ಥಿತಿ ಏನಿದೆ ದುರ್ಬಲವಾಗಿದೆ ಅದು ಸೇರ್ದ ಅದರ ಜರ್ವಸ್ಥಿತಿ ಆರಿತ್ತು 5 ಲೀಟರ್ ಅದು ಈ ನಾಲ್ಕು ಕೆಜಿ ಒಂದು 10 ಲೀಟರ್ ಇದೆ 10ಕ್ಕೆ ಕಷ್ಟನಾ ಆಗುತ್ತೆ ಅದಕ್ಕೆ ಸುಮ್ಮನೆ ಮಾಡ್ತಿದ್ರು ಬಾಟಲ್ ಅದಕ್ಕೆ आंसर देखने में बहुत कोट अन्य वीडियो आंसर है अन्य वो लड़के बच्चे हैं अनेस आज भी तो वही बहुत लोगों के नाम रोकते हैं इस मंदिर को हमने बड़ा करके लिया और राजदेव को ये वो क्या समझते हैं ये जिसका दिल तो संजय हम सामसे हैं दिल और लड़कों का आध्यात्मिक हम ये सामसे को बचता है ये ಕರುಣೆಯ ನಿಲೇ ಸ್ತ್ರಯಿ ಕಿಂಕಾರಿ ನಾಥಯಿಂದ ಪ್ರಭಾವಿತರಾದ ಬೋಧಿ ಸ್ತ್ರಾಸ್ ಮರ ಚಂದ್ರನರಾದ ಸ್ಥಿತಿ ತಮತ್ತಾ ಕತಮರೆನ ಕಾಲವೋ ಕೋಲೋದರರು ಕರುಣೋ ಕರುಣೆಗಳ ಮನದಿರೋ ಬೆಳ್ಸುತೋ ನೀನು ಕಾರೋ ನೀನು ನಾದಿತಿ ನಾ ಪೇದಿ ನೀನು ಏನು ನಿನ್ನ ಇಲ್ಲಿ ಗಕನೋ ನಾ ತಮ್ಮ ದಿನ್ಲೋ ಫಲಾವೋ ದಿನಂತಾ

ಗಂಟೆ ಮೂಲಕ ಯೇಸಿ ಯೋಚನೆ ಮಾಡ್ತೀವಿ ಅಂತ ಹೇಳಿದ್ವಿ ಸರ್ ಇದು 1 ಆರು ವರ್ಷ ಪ್ರಾರಂಭ ಇತ್ತು 2001 ರಲ್ಲಿ ಮೊದಲ ಆದರ್ಶಕ್ಕೆ ಕೊಟ್ಟ ಮೊದಲೋ ಕೌಟಾ ಯಾದಿಗಿರಿ ಮೂಲಕ ದಿಂತುಗಳ ರವೋಚೋಡೋ ಬಹುಮಾನ 15000000 ಕೊಡಬೇಕು 10000000 ಮಾತ್ರ संकीर्तना सांप्रदाय में के ऊपरी संकीर्तना सांप्रदाय में धर्मान के ऊपरी